ಬಿರಾದರ್ ಗುಡಿ ಇತ್ತು ನಮ್ಮ ಊರಲ್ಲಿ, ಆದರೆ ಮಾಳಿಂಗರಾಯನ ಗುಡಿ ಇದ್ದಿಲ್ಲ. ಇದು ನಮ್ಮೆಲ್ಲರಿಗೂ ದುಃಖದ ಸಂಗತಿಯಾಗಿತ್ತು. ಈಗ ಇಂಥ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ನಮ್ಮ ಆರು ಜನ ಮಾಲೀಕರು, ಹೊಲದ ಮಾಲೀಕರು ಈ ಮಾಳಿಂಗರಾಯನ ಗುಡಿಗೆ ಎಲ್ಲರೂ ಊರು ಊರಿನವರ ಒಪ್ಪಿಗೆ ಮೇರೆಗೆ ಜಾಗ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಊರ ವತಿಯಿಂದ ನನ್ನ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ. ಈ ಶ್ರಾವಣ ಮಾಸದಲ್ಲಿ ಅವರು ಕೊಟ್ಟಿದಂಥ ಪುಣ್ಯದ ಕಾರ್ಯಕ್ಕಾಗಿ ಅವರಿಗೆ ದೇವರು ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಬಿರಾದ ದೇವರ ಹತ್ರ ಮತ್ತು ಆ ಮಾಳಿಂಗರಾಯನ ಹತ್ರ ನಾನು ಬೇಡಿಕೊಳ್ಳುತ್ತೇನೆ. ಆದ ಕಾರಣ ಅವರಿಗೆ ಸ ಚಿಕ್ಕದಾದ ಸನ್ಮಾನ ಮಾಡಿ ನಾವು ಇವತ್ತು ಹೊರಡೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮೊಟ್ಟ ಮೊದಲಿಗೆ ನಮ್ಮ ಎಲ್ಲಕ್ಕಿಂತ ಹಿರಿಯರಾದ ಇಟ್ಟ
ಟಿಕಳಿ ಹಚ್ಚು, ಟಿಕಳಿ ಟಿಕಳಿ ಹಚ್ಚು.
ಹ್ಞೂ
ಹಾಂ, ಟಿಕಳಿ ಹಚ್ಚು ಎಲ್ಲರಿಗೆ ಸಾಲ್ಬೇಕಲ್ಲ.
ಹಾಂ ಕಾಂಗ್ ಹಾಂ ಕಾಂಗ್ ತಿಕ್ಳಿ ಆತು.
ಹಾಂ, ಅವ್ನು ಹಚ್ಚು. ಈ ಕಡೆ ಹಿಡ್ರಿ, ಹಂಗೆ ಕೈ ಹಿಡ್ರಿ.
ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡ್ರಿ ಬರ್ರಿ.
ಈ ಕಡೆ ನೀವು ಅವ್ರಿಗೆ ಮಾಡಿ.
ಹಾಕ್ರಿ ಹುಷಾರ.
ಈ ಕಡೆ ನೋಡ್ರಿ,
ಅಕ್ಕೋರೆ, ನೀವು ಅವ್ರಿಗೆ ಹಚ್ರಿ ಹಂಗೆ.
ನೀವು
ಹಾಂ ರೀ.
ಆಯ್ತು,
ಈ ಕಡೆ ನೋಡ್ರಿ.
ನಿಂದ್ರ ನಿಂದ್ರ ಅವ್ರ ಮಾಜಿ ಅಧ್ಯಕ್ಷರೇ,
ಹಾಂ ರೀ. ಬರ್ರಿ ಮತ್ತೆ ನೀವು ಒಂದು ಮಮ್ಮ ನೀವು
ನಿಂದ್ರ ನಿಂದ್ರ ಊರಲ್ಲ ನಮ್ಮ.
ಅಣ್ಣವ್ರ ಬರ್ರಿ, ಎಲ್ಲ ಮೆಂಬರ್ ಆಯ್ತಲ್ಲ, ಮತ್ತೆ ಮೆಂಬರ್
ಹಾಂ, ಕೊಡ್ ಕಾಕ, ಹಾಂ, ಕೊಡ್ ಕೊಡ್.
ಜರ ಜರ ಬದಿರಿ ಬದಿರಿ.
ಹಾಂ, ಬರ್ರಿ ಬರ್ರಿ.
ಜರ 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 ಬದಿರಿ ಮಮ್ಮ, ಜರ ಹಿಂದೆ ಗಾಡಿ. ಹಾಂ, ಹೋದ್ಮೇಲೆ
ಈ ಕಡೆ ಬಂದು ಎಲ್ಲರೂ ಬಂದು ಒಂದು ಫೋಟೋ ಹೊಡೆದು ಗ್ರೂಪ್ ಫೋಟೋ ಆಯ್ತು.
ಹಾಂ, ಗ್ರೂಪ್ ಫೋಟೋ ಹೊಡ್ಕೊಂಬರ್ರಿ.
ಹೋರ್ ಮ್ಯಾಗ ಹೋರ್ ಮಮ್ಮ ನೀವು. ಏನಾಗಲ್ಲ, ಮ್ಯಾಗ ನಿಂದ್ರಿ. ಈ ಕಡೆ ನಮ್ಮ ಕಡೆ ನೋಡ್ರಿ ಮಮ್ಮ, ಹಾಕಿ. ಹಾ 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 ಮಮ್ಮ ಇದ್ರಾಗ ಭಾರಿ ಕಾಣ್ತಾರ ನೋಡ್ರಿ.
ಕೆಂಪನ್ ಮುಂಡಸಿ ಒಂದೇ ಅದ.
ಅದಕ್ಕೆ ಹಿಡ್ರಿ ಕೈ. ನೀವು ಹಾಕಿರಂತೇಳಿ ಹಂಗ ಪ್ರೂಫ್ ಬೇಕು ನಮ್ಮಲ್ಲಿ.
ಹಾಂ, ಬರ್ರಿ ಕೆಳಗೆ ಎಲ್ಲರೂ ನಿಂದ್ರಿ.
ಹಾಂ, ಇಲ್ಲ.